ಇವತ್ತಿನ ದಿನ ನಾವು ಭಾರತೀಯ ಸೇನೆಯಲ್ಲಿ ಬ್ರಿಗೇಡಿಯರ್ ಆಗುವುದು ಹೇಗೆ ಎಂಬುದರ ಬಗ್ಗೆ ನಾವು ನೋಡೋಣ. Brigadier in Indian Army, ಭಾರತೀಯ ಸೇನೆಯಲ್ಲಿ ಬ್ರಿಗೇಡಿಯರ್ ಆಗುವುದು ಹೇಗೆ ಮತ್ತು ಸಂಪೂರ್ಣ ಪ್ರಕ್ರಿಯೆಯನ್ನು ಇದರಲ್ಲಿ ನಾವು ತಿಳಿಸಿಕೊಡ್ತೀವಿ. ವಿಡಿಯೋ ಮಿಸ್ ಮಾಡದೆ ಫುಲ್ ವಾಚ್ ಮಾಡಿ. ಅನೇಕರಿಗೆ ಬಾಲ್ಯದಿಂದಲೇ ದೇಶ ಸೇವೆ ಮಾಡುವ ಕನಸಿರುತ್ತದೆ. ಭಾರತೀಯ ಸೇನೆಗೆ ಸೇರುವುದು ಮತ್ತು ರಾಷ್ಟ್ರವನ್ನು ರಕ್ಷಿಸುವುದು ಹೆಮ್ಮೆಯ ವಿಷಯ ಮಾತ್ರವಲ್ಲ, ಅದು ಜೀವಮಾನದ ಗೌರವವೂ ಆಗಿದೆ. ಸೇನೆಯ ಶ್ರೇಯಾಂಕ ವ್ಯವಸ್ಥೆಯಲ್ಲಿ ಬಹಳ ಮುಖ್ಯವಾದ ಮತ್ತು ಪ್ರತಿಷ್ಠಿತ ಹುದ್ದೆ ಇದೆ, ಅದುವೇ ಬ್ರಿಗೇಡಿಯರ್. ಈ ಲೇಖನದಲ್ಲಿ ಭಾರತೀಯ ಸೇನೆಯಲ್ಲಿ ಬ್ರಿಗೇಡಿಯರ್ ಆಗುವುದು ಮತ್ತು ಅವರಿಗೆ ಸಿಗುವ ಸಂಬಳ ಎಷ್ಟು ಎಂಬುದನ್ನು ಇಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡುವುದಾದರೆ, ಬ್ರಿಗೇಡಿಯರ್ ಎಂದರೇನು? ಬ್ರಿಗೇಡಿಯರ್ ಎಂದರೆ ಏನು ನೋಡುವುದಾದರೆ, ಬ್ರಿಗೇಡಿಯರ್ ಭಾರತೀಯ ಸೇನೆಯಲ್ಲಿ ಒಂದು ಉತ್ತಮ ಹುದ್ದೆಯಾಗಿದ್ದು, ಇವರು ಕರ್ನಲ್ಗಿಂತ ಮೇಲೆ ಮತ್ತು ಮೇಜರ್ ಜನರಲ್ಗಿಂತ ಕೆಳಗಿನ ಸ್ಥಾನದಲ್ಲಿರುತ್ತಾರೆ. ಈ ಹುದ್ದೆಯು ಬಹಳ ಜವಾಬ್ದಾರಿಯುತವಾಗಿದೆ. ಬ್ರಿಗೇಡಿಯರ್ ಬ್ರಿಗೇಡ್ನ ಸಾಮಾನ್ಯವಾಗಿ 3000ದಿಂದ 5000 ಸೈನಿಕರನ್ನು ಒಳಗೊಂಡಿರುವ ಒಂದು ಘಟಕವಾಗಿರುತ್ತದೆ. ಮುಖ್ಯಸ್ಥರಾಗಿರುತ್ತಾರೆ ಮತ್ತು ಈ ಶ್ರೇಣಿಯು ಗೆಜಿಟೆಡ್ ಅಧಿಕಾರಿಗಳ ವರ್ಗದ ಅಡಿಯಲ್ಲಿ ಬರುತ್ತದೆ. ಗೆಜಿಟೆಡ್ ಅಧಿಕಾರಿಗಳ ಅಡಿಯಲ್ಲಿ ಈ ಸೇನೆ ಬರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಬ್ರಿಗೇಡಿಯರ್ ಆಗುವುದು ಹೇಗೆ? ಬ್ರಿಗೇಡಿಯರ್ ಆಗುವುದು ಹೇಗೆ ಎಂಬುದರ ಬಗ್ಗೆ ನಾವು ನೋಡುವುದಾದರೆ, ಫಸ್ಟ್ ಪಾಯಿಂಟ್, ಬ್ರಿಗೇಡಿಯರ್ ಆಗಲು ಮೊದಲು ನೀವು ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿ ಸೇರಿರಬೇಕಾಗಿರುತ್ತದೆ. ಅಂದರೆ ಫಸ್ಟ್ ನೀವು ಬ್ರಿಗೇಡಿಯರ್ ಆಗಲು ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಾ ಇರಬೇಕಾಗಿರುತ್ತದೆ. ಹಾಗಾದರೆ ಮಾತ್ರ ಬ್ರಿಗೇಡಿಯರ್ ಆಗಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್, ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ NDA 12ನೇ ತರಗತಿಯ ನಂತರ ಇದು ಅತ್ಯಂತ ಜನಪ್ರಿಯ ಆಯ್ಕೆಯಾಗಿದೆ. ಇಲ್ಲಿಂದ ಉತ್ತೀರ್ಣರಾದ ನಂತರ ಕೆಡೆಟ್ ತರಬೇತಿಯ ನಂತರ ಲೆಫ್ಟಿನೆಂಟ್ ಹುದ್ದೆಗಳನ್ನು ಪಡೆಯುತ್ತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಕಂಬೈನ್ಡ್ ಡಿಫೆನ್ಸ್ ಸರ್ವಿಸಸ್ ಎಕ್ಸಾಮಿನೇಷನ್ ಪದವಿ ಪಡೆದ ನಂತರ CDS ಮೂಲಕ ಇಂಡಿಯನ್ ಮಿಲಿಟರಿ ಅಕಾಡೆಮಿ ಅಂದರೆ IMA ಇನ್ನು OTA ಅಂದರೆ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿ ಆಗಿರುತ್ತದೆ. ನಂತರ ಸಂಸ್ಥೆಗಳಿಗೆ ಹೋಗಿ ಅಧಿಕಾರಿ ತರಬೇತಿಯನ್ನು ತೆಗೆದುಕೊಳ್ಳಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ತಾಂತ್ರಿಕ ಪ್ರವೇಶ ಯೋಜನೆ, TES ತಾಂತ್ರಿಕ ಪ್ರವೇಶ ಯೋಜನೆ ಆಗಿರುತ್ತದೆ. ಮತ್ತು ಇಂಜಿನಿಯರಿಂಗ್ ಕೋರ್ಸ್ಗಳು ತಾಂತ್ರಿಕ ಪದವೀಧರರು ಸೈನ್ಯದಲ್ಲಿ ಅಧಿಕಾರಿಗಳಾಗಲು ಅವಕಾಶವನ್ನು ಹೊಂದಿರುತ್ತಾರೆ. ಅವರು ಲೆಫ್ಟಿನೆಂಟ್ ಆದ ನಂತರ ಅಧಿಕಾರಿಯ ಬಡ್ತಿಯು ಮಂಡಳಿಯು ನಿರ್ಧರಿಸಿದ ಅನುಭವ ಮತ್ತು ಸೇವೆ ದಾಖಲೆ ಮತ್ತು ಅರ್ಹತೆಗಳನ್ನು ಆಧರಿಸಿರುತ್ತದೆ. ಇದರಲ್ಲಿ ನೀವು ಆಯ್ಕೆ ಆಗಬೇಕಂದ್ರೆ ಆಧಾರಿತ ಬಡ್ತಿಯು ಮಂಡಳಿಯು ನಿರ್ಧರಿಸಿದ ಅನುಭವ, ಸೇವೆ ಮತ್ತು ದಾಖಲೆ ಅರ್ಹತೆಗಳನ್ನು ಆಧರಿಸಿದಂತೆ ನೀವು ಇದು ಸೆಲೆಕ್ಟ್ ಆಗ್ತೀರ. ನೆಕ್ಸ್ಟ್ ವಿವಿಧ ಹಂತಗಳು. ಇದರಲ್ಲಿ ವಿವಿಧ ಹಂತಗಳನ್ನು ನೋಡುವುದಾದರೆ ಫಸ್ಟ್ ಒನ್ ಲೆಫ್ಟಿನೆಂಟ್ ಬರುತ್ತದೆ. ಇನ್ನು ಕ್ಯಾಪ್ಟನ್ 2 ವರ್ಷಗಳು ಇರುತ್ತದೆ. ಇನ್ನು ಮೇಜರ್ 6 ವರ್ಷಗಳ ನಂತರ, ಮತ್ತು ಲೆಫ್ಟಿನೆಂಟ್ ಕರ್ನಲ್ 13 ವರ್ಷಗಳ ನಂತರ ಇರುತ್ತದೆ ಮತ್ತು ಕರ್ನಲ್ 15ರಿಂದ 17 ವರ್ಷಗಳ ನಂತರ ಆಯ್ಕೆ ಆಧಾರಿತವಾಗಿರುತ್ತದೆ. ಇನ್ನು ಲಾಸ್ಟ್ ಒನ್ನು ಬ್ರಿಗೇಡಿಯರ್ 20ರಿಂದ 22 ವರ್ಷಗಳ ಸೇವೆಯ ನಂತರ ಬಹಳ ಸೀಮಿತ ಮತ್ತು ಆಯ್ಕೆ ಆಧಾರಿತವಾಗಿರುತ್ತದೆ. ಅಂದರೆ ಲಾಸ್ಟ್ 20ರಿಂದ 22 ವರ್ಷಗಳ ಸೇವೆಯನ್ನು ಸಲ್ಲಿಸಿದ ನಂತರ ನೀವು ಬ್ರಿಗೇಡಿಯರ್ಗೆ ಆಯ್ಕೆ ಆಗಬಹುದಾಗಿರುತ್ತದೆ. ಇನ್ನು ಲಾಸ್ಟ್ ಒನ್ನು ಬ್ರಿಗೇಡಿಯರ್ ಎಷ್ಟು ಸಂಬಳ ಪಡೆಯುತ್ತಾರೆ? ಬ್ರಿಗೇಡಿಯರ್ ಅವರು ಎಷ್ಟು ಸಂಬಳವನ್ನು ಪಡೆಯುತ್ತಾರೆ ನೋಡುವುದಾದರೆ, ಫಸ್ಟ್ ಮೂಲ ವೇತನ ತಿಂಗಳಿಗೆ 1,39,600ರಿಂದ 2,17,600ರವರೆಗೆ ಇರುತ್ತದೆ ಮೂಲ ವೇತನ ಇದರದ್ದು. ಇನ್ನು ಸೆಕೆಂಡ್ ಒನ್ನು ಇತರೆ ಭತ್ಯೆಗಳು ನೋಡುವುದಾದರೆ HRA ಮತ್ತು DA, kit ಭತ್ಯೆ ಮತ್ತು ಮಿಲಿಟರಿ ಸೇವೆ ವೇತನ ಭತ್ಯೆ, ಪ್ರಯಾಣ ಭತ್ಯೆ ಇತ್ಯಾದಿಗಳನ್ನು ಸಹ ಸೇರಿಸಿ ಕೊಡಲಾಗುತ್ತದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs and Education Updates ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ Jobs and Education Updates ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ thank you for watching, friends.
Yeah.